ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೆಂಗದಿರಿ? ಆರಾಮದಿರಿ ತಿಳ್ಕೊಂಡೀವಿ, ನಾವು ಕೂಡ ಆರಾಮದಿ ನೋಡ್ರಿ. ಇವತ್ತೇನೈತಿ ಮಕರ ಸಂಕ್ರಾಂತಿ ಹಬ್ಬ ನೋಡ್ರಿ. ಈ ಮಕರ ಸಂಕ್ರಾಂತಿ ಹಬ್ಬದ ವಿಶೇಷ ಅಡುಗೆಗಳನ್ನ ಏನು ಮಾಡಾಕತ್ತಾರ ಅಂತಂದ ಈ ಲಾಗ್ನ್ಯಾಗ ತೋರಿಸ್ತೀವಿ ರೀ. ಅದಕ್ಕಿಂತ ಮುಂಚೆ ಏನೈತಿರ್ಲ, ನಮ್ಮ ಅಮೃತ ನೋಡ್ರಿ ತಲೆ ತಿಕ್ಕೊಳಕತ್ತಾಳು, ತಲೆ ಕಳ್ಕೊತಾಳು. ಒಳಗಡೆ ಏನಂತಿರ್ಲ ಡ್ರೆಸ್ ತೆಗೆದಿಟ್ಟಾಳ್ರಿ, ಹೊಸ ಅರಿಬಿ ಹಾಕೋಬೇಕಂತಂದ ಸಂಕ್ರಾಂತಿಗೆ ತೆಗೆದಿಟ್ಟಾಳ ನೋಡ್ರಿ. ಇಲ್ಲಿ ಹೆಂಗೆ ಮತ್ತೆ ನಾನು ನೋಡಾಕತ್ತಾಳು.
ಎಲ್ಲಿಟ್ಟ?
ನಮ್ಮ ಆಶೀಶ್ ಏನೈತ್ರಿ, ನಮ್ಮ ಪೃಥ್ವಿರಾಜ್ ರೀ ಇಲ್ಲಿ ಕುಂತ ಅಭ್ಯಾಸ ಮಾಡಾಕತ್ತಾನ ತಂದಿದ್ದೀವಿ. ಅಭ್ಯಾಸ ಮಾಡಾಕತ್ತಿಲ್ರಿ, ಅಲ್ಲಿ ಆಟ ಆಡಾಕತ್ತಾನ್ರಿ ಕುಂತ.
ಅಂತ.
ಈ ಕಡೆ ಏನೈತಿರ್ಲ ನಮ್ಮ ಸುನೀತಾ ಏನೈತಿ ಬ್ಯಾಳಿ ಹಾಕಿದ್ರು ನೋಡ್ರಿ, ಕಡ್ಲಿ ಬ್ಯಾಳಿ ಹಾಕಿದ್ರು. ಕಡ್ಲಿ ಬ್ಯಾಳಿ ಏನೈತ್ರಿ ಹೂರ್ಣ ಹರಿಯಾಕತ್ತಾಳು.
ಪಾಪ ಮಮ್ಮಿ ರೀ ಎಷ್ಟೊತ್ತಕ ಮಾಡ್ಬೇಕಂದ್ರೆ.
ನೋಡಿ ಸಣ್ಣಂಗಿ ಹೂರ್ಣ ಹರಿಯಾಕತ್ತಾಳು ನೋಡ್ರಿ.
ನೋಡ್ ಮಮ್ಮಿ, ನಾವಂದಿಟ್ ಮಾಡ್ತೀನ. ಹಾ.
ನಿನಗೇನು ಅರ್ಲಾಕ್ ಬರತ್ತಿ?
ನನಗೇನು ಬರಲ್ಲ.
ಇಲ್ಲಿ ನೋಡ್ರಿ, ಮತ್ತೆ ಈ ಕಡೆ ಏನೈತಿರ್ಲೆ ವಾ ಹಿಟ್ಟು ನೋಡ್ರಿ, ಹೋಳಿಗೆ ಹಿಟ್ಟು ನೋಡ್ರಿ
ಹೇ, ಬಡಿತಾರೆ ರೊಕ್ಕ ರೊಕ್ಕ.
ಬಂಟಾರು. ಮತ್ತೆ ಈ ಕಡೆ ಏನೈತಿರ್ಲ ಇಲ್ಲಿ ಸ್ವಲ್ಪ ಶೇಂಗಾದ ಕಾಳು ಇಲ್ಲಿ, ಶೇಂಗಾದ ಇದನ್ನೆಲ್ಲ ಇದು ಏನದು ಶೇಂಗಾದ ಹೋಳಿಗೆ ಮಾಡಾಕೆ ಅಂತಾರಲೆ ಶೇಂಗಾದ ಕಾಳ ಸಣ್ಣಂಗೆ ಅರ್ದಿಟ್ಟಾರ್ರಿ.
ಶೇಂಗಾ ಹೋಳಿಗೆ ಮಾಡಕ್.
ಅದ್ರಾಗ ಬೆಲ್ಲ ಕೂಡಿಸಿಟ್ಟಾರು, ನಾ ಬೆಲ್ಲ ಪೂರ್ತಿ ಕೂಡಿಸಿಲ್ಲ. ಶೇಂಗಾದ ಹೋಳಿಗೆ ಮತ್ತು ಶೇಂಗಾದ ಹೋಳಿಗೆನೂ ಮಾಡಾಕತ್ತಾರು. ಮತ್ತು ಇನ್ನೊಂದು ಹೋಳಿಗೆ ರೀ ಅಂದ್ರೆ ಕಡ್ಲಿ ಬ್ಯಾಳಿ ಹೋಳಿಗೆ ಮಾಡಾಕ ರೆಡಿ ಮಾಡತ್ತಾರ ನೋಡ್ರಿ. ಈ ಕಡೆ ಏನೈತಿ
ನೋಡ್ರಿ, ಸಂಕ್ರಾಂತಿ ಹಬ್ಬಕ್ಕೆ ಏನೈತ್ರಲ್ಲ ಹೋಳಿಗೆ ಮಾಡಾಕತ್ತೀವಿ ನೋಡ್ರಿ ನಾವು.
ನೋಡ್ರಿ, ಅಗದಿ ಹೋಳಿಗೆ ನೋಡ್ರಿ, ಅಗದಿ ಮೆತಾಗ ಪುರಿಯದ ಗತಿ ಎಷ್ಟು ಚಂದ ಹುಬ್ಲಾತ ನೋಡ್ರಿ ಅಲ್ಲಿ. ಹೋಳಿಗೆ ನೋಡ್ರಿ ಅಗದಿ ಎಷ್ಟು ಮೆತ್ತಗೆ ಬಂದಾವ ನೋಡ್ರಿ ಇಲ್ಲಿ. ನಮ್ಮ ಅಮೃತ ಬಂದ ನೋಡ್ರಿ. ಎಲ್ಲಿಗಿದಮ್ಮ ಹೇಳಂಗಿಲ್ಲ, ಕೇಳೋಕ್ಕಿಂತ ಮುಂಚೆ ಏನೈತಿ ನಗ್ತಾಡ್ರಿ ಒಂದು ಗಜ, ಆಮೇಲೆ ಹೇಳ್ತಾಳ. ಬೇಕಿನ ಮರಿ ಬಂದತ್ ನೋಡ ಅದು
ಅಕ್ಕಿಂದ ಯಾರು ಹಿಂದಕ್ಕೆ ಏನ ಬರೀ ನನ್ನ ತಿಕ್ತಿಲ್ಲ. ನನ್ನ ತಿಕ್ಕ.
ಬರ್ತೈತಿ ಅದ್ನ್ಯಾರ ಗೊತ್ತಿ ಕುಡಿಯೋರು ನಾಲ್ಕಾರು ಗೊತ್ತಿ ಕುಡಿದ.
ನೋಡ್ರಿ. ಇನ್ನಾಕಾರನ ಗೊತ್ತಿ ಕುಡಿದತ್ರ ಅದು ಇದು ಅಗದಿ ಸರಳ ಆಕತ್ರಿ. ತಗಡ್ ತಗೊಂಡು ಎತ್ತಿ ಹಾಕಿದ್ವಿ ಅಂದ್ರೆ ಅಗದಿ ಸರಳಾಗಿ ಹೋಳಿಗೆ ತವೆದ ಮೇಲೆ ಬೀಳ್ತಾವು. ಇಲ್ಲಿ ಅಂದ್ರೆ ಕಡ್ಲಿ ಬೇಳೆ ಹೂರ್ಣ ಕೂಡ ಆಗೈತ್ರಿ, ಸ್ವಲ್ಪ ಐತಿ ಆತನ ಆತ್ ನೋಡ್ರಿ.
ಆತ.
ಹೋಳಿಗೆ ಮಾಡೋದು ಆತ್ರಿ, ಇದೊಂದ ಲಾಸ್ಟ್ ಹೋಳಿಗೆ. ಮತ್ತು ಈ ಕಡೆ ಏನಂತಿಲ್ಲ ಇನ್ನು
ಹಾಕದ ಗೊತ್ತೈತಿ ನನಗೆ.
ಏನು ಶೇಂಗಾದ ಹೋಳಿಗೆ ಮಾಡಾಕೇನ?
ಹ್ಞೂ.
ಅವು ಶೇಂಗಾದ ಇದನ್ನ ಹ್ಯಾಂಗ ನಾದ್ಕೊಂಡೆ ಅದನ್ನು, ಇದನ್ನ ಶೇಂಗಾ ಮತ್ತು ಇದನ್ನ ಬೆಲ್ಲ ಹೆಂಗೆ ಕುಡಿಸ್ಕೊಂಡೆ ಅದನ್ನ?
ಒಂದು ಸ್ವಲ್ಪ ಬಿಸಿನೀರು ಕಾಯ್ಸ್ನ್ರಿ.
ಹಾಂ ಹಾಂ
ಒಂದು ಸ್ವಲ್ಪ ಹಾಕೋದು, ಭಾಳ ಹಾಕಂಗಿಲ್ಲ, ನೋಡ್ಕೊಂಡು ಹಾಕೋದು. ನಮ್ಗೆ ಎಷ್ಟು ಬೇಕಲ್ಲ ಆ ಥರ ನೋಡ್ಕೋದು.
ನೋಡ್ರಿ ಮಾಡ್ಕೊಂಡು ಗೊಬ್ಬರ ತೊಗೊಂಬರ್ ಹೋರಿ ಅತ್ತಿ ನೀರು ಹಸಕಿದ ಆತ ನೀರು ಆತ. ಸುಮ್ಮ ಈಗ ತಂಪತ್ನಾಗ ಹೋಗಿ ಬರೋರು ಮಾಡೋದಾಗದ ಮಾಡ್ಕೊಂಡು ಇದು ಮಾಡಿಬಿಡ್ರಿ. ಬಿಸಿಲು ಆಕತ್ ಮತ್ತೆ. ನೋಡ್ರಿ, ಸಂಕ್ರಾಂತಿ ಹಬ್ಬಕ್ಕೆ ಏನಂತಾರಲ್ಲ ಅಡ್ಗೆ ಮಾಡಿವಿ ನೋಡ್ರಿ ನಾ. ನೋಡ್ರಿ, ಇಲ್ಲಿ ಶೇಂಗಾದ ಹೋಳ್ಗೆ ಮಾಡಿದೀವಿ ನೋಡ್ರಿ, ಎಷ್ಟು ಮಸ್ತ್ ಆಗ್ಯಾವ ಶೇಂಗಾದ ಹೋಳ್ಗೆ ಕೂಡ. ನೋಡ್ರಿ, ಸಜ್ಜಿ ರೊಟ್ಟಿ, ಕರಿ ಎಳ್ಳ ಆಮೇಲೆ ಬಿಳಿ ಎಳ್ಳ ಹಚ್ಚಿ ಸಜ್ಜಿ ರೊಟ್ಟಿ ಮಾಡೀವಿ ನೋಡ್ರಿ ನಾವು. ಆಮೇಲೆ ಇಲ್ಲಿ ಏನಂತಾರಲ್ಲ ಹೋಳ್ಗೆ ಮಾಡೀವಿ ನೋಡ್ರಿ. ನೋಡ್ರಿ ಎಷ್ಟು ಸ್ಮೂತ್ ಆಗ್ಯಾವ ಹೋಳ್ಗೆ. ಆಮೇಲೆ ಇಲ್ಲಿ ಏನಂತಾರಲ್ಲ ಕಡ್ಲಿ ಪಲ್ಯ ಮಾಡೀವಿ ಸಜ್ಜಿ ರೊಟ್ಟಿ ಜೋಡಿ ತಿನ್ಲಾಕ. ಕಡ್ಲಿ ಪಲ್ಯ ಸಜ್ಜಿ ರೊಟ್ಟಿ ಜೋಡಿ ತಿನ್ಲಾಕ ಮಾಡೀನ್ರಿ. ಮಾಮ ಅಂತ.
ಅಲ್ಲ ನೋಡ್ರಿ ಮಾಮೆ, ಪಪ್ಪನ್ ಗಾಡಿ ತಲೆ ಬೇಕೈತ.
ಹ್ಮ್.
ನಾನು ಸಾಸು
ಯಾರಿಗೆ?
ಯಾವತ್ತು ಮಾತಾಡ.
ಅದ್ ನಾಯಿ ನೋಡ್ಬೇಕು ನಂಬರ್ ತಗೋರ್ತದ.
ಅಡಿಗೆ ಹಂಗಾಗಿತ್ರ ಎಲ್ಲಾರು ಹೇಳ್ರಿ, ಅಡಿಗೆ ಹಂಗೈತೆ?
ಮಸ್ತ್ ಮಸ್ತ್.
ಇದ್ರಾಗ ಕುರ್ಕುರು ಒಂದ ಇಲ್ಲ ಆಗೈತಿಲ್ಲ ಈಗ.
ತೊಂಬರ್ರಿ.
ಆ ತಾಡಿಗೆ ಹೋಗ್ಬೇಕಾಯ್ತು ಗೊಬ್ಬರ ಯಾಕೆ?
ಏನ ಬರಲ್ಲ.
ಈಗ ಹೋಳಿಗೆ ತಿಲ್ಲ.
ಶೇಂಗಾದ ಹೋಳಿಗೆ ಅದು ಎಲ್ಲ ತಿನ್ರಿ.
ಸೈಕಲ್ ಕೊಂಡು ಹೋಗಿ ಬರ್ತೀನಿ.
ಸೈಕಲ್ ಇಲ್ಲಪ್ಪ.
ಮಾಡ್ತವ್ರ.
ಫೋನ್ ಮಾಡ್ತಿದ್ದಿಲ್ಲ.
ಈಗ ಏನಂತಾರಲ್ಲ ಎಲ್ಲಾರು ಊಟ ಮಾಡಾಕ, ನೀವು ಕೂಡ ಬರ್ರಿ ಊಟ ಮಾಡಾಕ. ಸಂಕ್ರಾಂತಿ ಹಬ್ಬಕ್ಕೆ ಏನಂತಾರಲ್ಲ ಎಲ್ಲಾ ಸ್ಪೆಷಲ್ ಅಡಿಗೆ ಮಾಡಿದ್ವಿ ನಮ್ ಕಡೆ. ಏನಂತಾರಲ್ಲ ನಿಮಗ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.